ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ರೆಸಿಪಿ ತೋರಿಸ್ತಾ ಇದ್ದೀವಿ. ನಮ್ಮಮ್ಮ ಇವತ್ತು ಕಡಲೆ ಬೀಜದ ಚಟ್ನಿ ಪುಡಿ ಮಾಡ್ತಾ ಇದ್ದಾರೆ, ಅಲ್ವೇನಮ್ಮ?
ಹ್ಞೂ.
ಹಾಂ, ಹೇಳಿ ಏನೇನು ಬೇಕು ಅಂತ.
ಇವತ್ತು ಒಂದು ಕಡಲೆ ಬೀಜ ಚಟ್ನಿ ಪುಡಿ ಮಾಡ್ತಾಯಿದ್ದೀವಿ. ಯಾವಾಗ್ಲೂ ಚಟ್ನಿ ಪುಡಿಗೆ ನಾವು ಕಡಲೆ ಬೀಜ, ಕೊಬ್ಬರಿ, ಕಡಲೆ ಸೇರಿಸಿ ಮಾಡ್ತಿದ್ವು. ಇದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬರೀ ಕಡಲೆ ಬೀಜ ಹಾಕಿ ಮಾಡ್ತಾರೆ.
ಬರೀ
ಅದನ್ನು ನಾನು ಮಾಡ್ತಾಯಿದ್ದೀನಿ ಇವಾಗ ಕಡಲೆ ಬೀಜ ಚಟ್ನಿ ಪುಡಿ. ಅದಕ್ಕೆ ಬೇಕಾಗಿರೋದು ಒಂದು ಅರ್ಧ ಕೆಜಿ ಕಡಲೆ ಬೀಜ ತೊಗೊಂಡಿದ್ದೀನಿ, ಹಸಿ ಕರಿಬೇವಿನ ಸೊಪ್ಪು, ಅದಕ್ಕೆ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರಲ್ಲ, ಅದಕ್ಕೆ ಈ ಖಾರದ ಪೌಡ್ರ್ ತಗೊಂಡಿದ್ದೀನಿ. ಮನೇಲಿ ಮಾಡಿರೋಂಥ ಖಾರದ ಪೌಡ್ರ್ ಇದು. ಸಾಂಬಾರಿಗೆ ಮಾಡ್ತೀವಲ್ಲ ಆ ಖಾರದ ಪೌಡ್ರ್ ಇದು, ಖಾರ ಇದ್ದೇ ಇರುತ್ತೆ. ಇಷ್ಟು ತಗೊಂಡಿದ್ದೀನಿ. ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು, ಅರ್ಧ ಕೆಜಿ ಇದೆ ಇದು. ದಪ್ಪ ತಳ ಬಾಣಲೀಲಿ
ಅದು ಬಿಟ್ಕೊಳ್ತಾ ಐತೆ. ಕಡಲೆ ಬೀಜ ಆಯ್ತಾ ಹುರ್ದಿದ್ದಮ್ಮ?
ಇನ್ನೇನು ಆಗ್ತಾ ಐತೆ, ಮುಕ್ಕಾಲು ಭಾಗ ಆಗೈತೆ ನೋಡಿ. ಇಷ್ಟು ಇಷ್ಟು ಅದಕ್ಕೆ ಹುರಿದಿದ್ದೀನಿ ಕಡಲೆ ಬೀಜ, ಇಷ್ಟು ಅದಕ್ಕೆ ಹುರಿದಿದ್ದೀನಿ. ಸಿಪ್ಪೆ ಎಲ್ಲ ಬಿಟ್ಕೊಂಡೈತೆ. ಈಗ ಅದನ್ನು ತೆಗೆದು ಒಂದು ಮರಕ್ಕೆ ಹಾಕಿ ತಣ್ಣಗಾಕಿ ಬಿಡ್ತೀನಿ. ಇದು ತಣ್ಣಗಾಗಲಿ. ಇರು. ಈಗ ಬ್ಯಾಡಗಿ ಮೆಣಸಿನ್ಕಾಯ ರೋಸ್ಟ್ ಮಾಡ್ಕೊತೀನಿ. ಎಣ್ಣೆ ಹಾಕ್ದಂಗೆ ಹಂಗೆ ಹುರಿಬೇಕು. ಮೆಣಸಿನ್ಕಾಯಿ ಆಗೈತೆ, ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಕರಿಬೇವು ಮಾತ್ರ ಹುರ್ಕೋಬೇಕು, ಜೀರಿಗೆ ಎಲ್ಲ ಏನು ಹುರಿಯೋಕೆ ಹೋಗ್ಬಾರ್ದು. ಹಸಿ ಕರಿಬೇವು ಸೊಪ್ಪು ಹಾಕ್ತೀನಿ, ಹಿಂಗೆ ಹಾಕ್ತೀನಿ, ಹಿಂಗೆ ಹಾಕ್ತಾ ಇರುತ್ತೆ, ಬಿಟ್ಕೊಳುತ್ತೆ.
ಇದರಲ್ಲೇ ಇರಲಾ? ಬಾಣಲಿ ಒಳಗೆ ಇರಲಾ ಇದು?
ಹಣ್ಣು ಒಳಕಲ್ಲಿಗೆ ಪೌಡ್ರ್ ಆಗಲ್ಲ, ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಮಿಕ್ಸಿ ಮಾಡ್ಕೊಂಡ್ರೆ ಇದು ಪೌಡ್ರ್ ಆಗೋದು, ಒಳಕಲ್ಲಿ ಪೌಡ್ರ್ ಆಗಲ್ಲ. ಹಂಗಾಗಿ ಇದನ್ನ ಹುರ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೊತೀನಿ ಹುಣಸೆಹಣ್ಣು. ಇದು ಕಡಲೆ ಬೀಜ ತಣ್ಣಗಾಗಿದೆ. ಈಗ ಸ್ವಲ್ಪ ಸ್ವಲ್ಪ ಇದರಲ್ಲಿ ಒಂದು ಅರ್ಧ ಭಾಗದಷ್ಟು ತೆಗಿತೀನಿ ಸಿಪ್ಪೆ, ಫುಲ್ ಏನು ತೆಗಿಯೋಕೆ ಹೋಗಲ್ಲ, ದೊಡ್ಡ ದೊಡ್ಡ ಸಿಪ್ಪೆ ತೆಗೆದು ಕೇರ್ಕೊಳ್ಳೋಣ. ಫಸ್ಟು ಜೀರಿಗೆ ಹುರಿದಿಲ್ಲ, ಹಂಗಾಗಿ ಸ್ವಲ್ಪ ಜೀರಿಗೆನ ಇದು ಮಾಡ್ಕೊಳ್ಳೋಣ, ಚೆಚ್ಕೊಳ್ಳೋಣ ಕಲ್ಲಲ್ಲೇ. ಆರಲ್ಲಿ ಜೀರಿಗೆ ಸ್ವಲ್ಪ ಇಷ್ಟಾದಾಗ ಈ ಮೆಣಸಿನ್ಕಾಯಿ ಕರಿಬೇವು ಹಾಕೋಣ. ಫಸ್ಟ್ ಇದೆಲ್ಲ ಪೌಡ್ರ್ ಮಾಡಿ ತಕ್ಕೊಂಡು ಆಮೇಲೆ ಕಡಲೆ ಬೀಜ ಹಾಕಬೇಕು. ಇಲ್ಲ ಇದೆಲ್ಲ ನುಣ್ಣಗಾಗಲ್ಲ ಫಸ್ಟ್ಗೆ. ಕಡಲೆ ಬೀಜ ಈಗ ಹಾಕ್ಕೊಂಡ್ರೆ ಕರಿಬೇವು, ಒಣಮೆಣ್ಸಿನ್ಕಾಯಿ ಅದು ಎಣ್ಣೆ ಅಂಶ ಇರೋದ್ರಿಂದ ಪೌಡ್ರ್ ಆಗಲ್ಲ. ಅದಕ್ಕೆ ಇದು ಫಸ್ಟು ಪೌಡ್ರ್ ಮಾಡ್ಕೊತೀನಿ. ನೋಡಿರಿ, ಕರಿಬೇವು, ಜೀರಿಗೆ, ಒಣಮೆಣ್ಸಿನ್ಕಾಯಿ ಎಷ್ಟು ಚೆನ್ನಾಗಿ ನಯಸ್ಸಾಗಿದೆ. ಮಿಕ್ಸಿಗೆ ಹಾಕೇ ಇಲ್ಲ ನಾವು, ಹಂಗೆ ಪೌಡ್ರ್ ಮಾಡಿದ್ದೀವಿ. ಎಷ್ಟು ಘಮ ಘಮ ಅಂತ ಇದೆ. ಈಗ ಹುಣಸೆಹಣ್ಣು ಹುರ್ಕೊಂಡಿದ್ದೆ, ಈಗ ಅದೊಂದು ಸ್ವಲ್ಪ ಗರ್ಗರಿಯಾಗಿದೆ. ಇದು ಅದಕ್ಕೆ ಹಾಕಿದ್ರೆ ನುಣ್ಣಗಾಗಲ್ಲ, ಅದಕ್ಕೆ ಮಿಕ್ಸಿ ಒಂದು ಸಲ ಹಾಕ್ತೀನಿ. ನೋಡಿ, ಇಷ್ಟು ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು ಇಷ್ಟು ನುಣ್ಣಗೆ ಪೌಡ್ರ್ ಆಗೈತೆ. ಮಿಕ್ಸಿ ಮಾಡ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಪೌಡ್ರ್ ಆಗೈತೆ. ಘಮನೂ ತುಂಬ ಘಮ ಘಮ ಅಂತ ಐತೆ.
ಕುಟ್ತಾ ಇದ್ದರೆ ಮನೆ ತುಂಬ ಘಮ.
ಹಾಂ, ಇದು ಹುಣಸೆ ಹಣ್ಣು ಮಿಕ್ಸಿಗೆ ಹಾಕಿದ್ದಿದ್ದು ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಅಂಟು ಆ ಥರ ಆಗಿದೆ. ಇದರೊಳಗೆ ಮಿಕ್ಸ್ ಮಾಡ್ತೀನಿ. ಎಷ್ಟು ಹುಣಸೆ ಹಣ್ಣು ಹಾಕ್ತೀನಿ ಈಗ. ಹುಣಸೆ ಹಣ್ಣು ಹಾಕಿ ಇದಕ್ಕೆ ಕೆಚ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಇಷ್ಟು ಹಾಕ್ತೀನಿ, ಸ್ವಲ್ಪ ಬೆಳ್ಳುಳ್ಳಿ ಮುಂದಾಗ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಷ್ಟು ಹಾಕ್ತೀನಿ.
ಕುಟ್ತಾ.
ಇಷ್ಟಾಗಿದೆ. ಈಗ ಎತ್ಕೊಂಡ್ಬಿಟ್ಟು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಯಾಕೆ ಕಲರ್ ಬಂದಿಲ್ಲ ಅಂತಾರೆ, ನಾನು ಕರಿಬೇವು ಜಾಸ್ತಿ ಹಾಕಿದ್ದೀನಿ, ಹಂಗಾಗಿ ರೆಡ್ ಕಲರ್ ಬಂದಿಲ್ಲ. ಇದು ಖಾರ ಸಾಕಾಗಲಿಲ್ಲ ಅಂದರೆ ಖಾರದ ಪೌಡ್ರ್ ಹಾಕ್ತೀನಿ, ರುಚಿ ನೋಡಿ ಹಾಕ್ತೀನಿ. ಕಡಲೆ ಬೀಜ ಪೌಡ್ರ್ ಮಾಡ್ಕೊಳ್ಳೋಣ ಇವಾಗ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಒರಳು ಕಲ್ಲಲ್ಲಿ.
ಎಷ್ಟು ಅಡುಗೆ ಮಾಡೈತೋ ಈ ಒರಳ್ಕಲ್ಲು, ಎಷ್ಟು ಖಾರ ರುಬ್ಬೈತೋ, ಎಷ್ಟು ದೋಸೆ ಇಡ್ಲಿ ರುಬ್ಬೈತೋ, ಎಷ್ಟು ಜನಗಳಿಗೆ ಅಡುಗೆ ಮಾಡೈತೋ ಈ ಕಲ್ಲು. ಇದೆಲ್ಲ ಅದೆಷ್ಟು ವರ್ಷದ ಹಿಂದೆ, ನೂರಾರು ವರ್ಷದ ಹಿಂದ್ಲದ ಕಲ್ಲಿದು.
ಎಷ್ಟು ವರ್ಷದಿಂದ ಇದು ಗೊತ್ತಾ ನಿಮಗೆ?
ಇದು ನಮ್ಮ ಅತ್ತೆಯವ್ರ ಕಾಲದ್ದು ಹಳೇ. ಎಷ್ಟು ಚೆನ್ನಾಗಿ ಪುಡಿ ಪೌಡ್ರ್ ಆಯ್ತು, ಘಮ ಘಮ ಅಂತ ಐತೆ. ಒಣಕೆ ಇಲ್ಲ, ಒಣಕೆ ಹೋಗ್ಬಿಡ್ತು. ಒಣಕೆಯಲ್ಲಿ
ಮಾಡೋರು ಮೊದಲು.
ಪುಡಿ ಮಾಡ್ಕೊಳೋರು ಒಣಕೆಯಲ್ಲಿ. ಈ ಹಾರೆಯಲ್ಲಿ ಇಷ್ಟಾಗಿದೆ. ಈಗ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಇಷ್ಟು ಬೆಲ್ಲ ಹಾಕ್ತೀನಿ. ಖಾರದ ಪುಡಿ ಆಮೇಲೆ ಲಾಸ್ಟಿಗೆ ಹಾಕ್ತೀನಿ, ಸಾಕಾಗಲಿಲ್ಲ ಅಂದ್ರೆ ಖಾರದ ಪುಡಿ ಹಾಕೋಣ ಅಂತ. ಏನು ಇದು ಮಾಡಿಟ್ಕೊಂಡಿದ್ನಲ್ಲ, ಇದು ಮಸಾಲೆ ಬೆಳ್ಳುಳ್ಳಿ, ಇದನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು, ಕರಿಬೇವು, ಬೆಳ್ಳುಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡಿ ಇದು ಸ್ವಲ್ಪ ಉಪ್ಪು ಶಾರ್ಟೇಜ್ ಬಂದೈತೆ, ಇನ್ನು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಅದಕ್ಕೆ ರುಚಿ ನೋಡ್ಕೊಂಡು ಒಂದ್ಸಲ ಉಪ್ಪು ಖಾರ ಎಲ್ಲ ಹಾಕಿದ್ರೆ ಹೊಂದ್ಕೊಳುತ್ತೆ. ಈಗ ಖಾರದ ಪೌಡ್ರ್ ಹಾಕ್ತೀನಿ ಸ್ವಲ್ಪ. ಈಗ ಕಲ್ಸೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇಲ್ವಲ್ಲ, ಕಲರ್ ಬಂದಿಲ್ಲ ಒಟ್ಟಿನಲ್ಲಿ.
ಚಟ್ನಿ ಪುಡಿ ಕುಟ್ ಮಾಡೋರ?
ಈ ಕೊಬ್ಬರಿ ಚಟ್ನಿ ಪುಡಿ ಮಿಕ್ಸಿಯಲ್ಲಿರೋದು ಅವಾಗ, ಒಳಕಲ್ಲಾಗೆ ಒಣಕೆಯಲ್ಲಿ.
ಅಜ್ಜಿ ಮನೆಲ್ಲ?
ಅಜ್ಜಿ ಮನೆಗೆ.
ಚಟ್ನಿ ಪುಡಿ ಎಲ್ಲ ಮಾಡೋರು.
ಕೊಬ್ಬರಿ ಚಟ್ನಿ ಪುಡಿ ತುಂಬ ಚೆನ್ನಾಗಿರೋದು ಅವಾಗ. ಇದೇ ಥರ ಹೆಚ್ಚರು, ಯಾವ ಮಿಕ್ಸಿನೂ ಇರ್ತಿರ್ಲಿಲ್ಲ, ಏನಿಲ್ಲ.
ಈಗ ಟೈಮು ಇಲ್ಲ,
ಜನನೂ ಇಲ್ಲ.
ಹ್ಞೂ.
ಒಂದು ಮನೇಲಿ ಒಂದು ಎಷ್ಟು ಒಂದು 10 ಜನನಾದರೂ ಇರೋರು ಮೊದಲು.
ಹ್ಞೂ ಹ್ಞೂ
ಆಯ್ತಾ ಅಮ್ಮ ಕೆಚ್ಚಿದ್ದು?
ಹ್ಞೂ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ.
ಕಲರು ಚೆನ್ನಾಗಿ ಬಂದಿದೆ.
ಅದೇ ಕಲರ್ ರೆಡ್ ಬಂದಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿಲ್ಲ.
ಇಲ್ಲ ಸಾಕು ಇಷ್ಟು. ಇನ್ನೂ ರೆಡ್ ಬರಬೇಕು ಅಂತಂದರೆ
ಜಾಸ್ತಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಬೇಕು, ಖಾರ ಇರಲ್ಲ ಅದು. ಇದು ಸ್ವಲ್ಪ ಖಾರ ಖಾರವಾಗಿರ್ಬೇಕಲ್ಲ. ನೋಡಿ, ಇಷ್ಟು ಅದು ಅಲ್ಲಿ ಅದುವಾಗಿದೆ.
ಹುಡಿ ಹುಡಿಯಾಗಿ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಸೂಪರ್.
ಉಪ್ಪು ಖಾರ.
ಎಲ್ಲ ಸಾಕು.
ಇವತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ಲು ಶೇಂಗಾ ಚಟ್ನಿ ಪುಡಿ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಹೇಳುತ್ತಾ ಈ ವಿಡಿಯೋ ನೋಡಿದವರಿಗೆ ಧನ್ಯವಾದಗಳು.